Hi, welcome to Satish Talks. ಈ ವಿಡಿಯೋದಲ್ಲಿ ನಾವೇನು ನೋಡ್ತೀವಿ ಅಂದರೆ, ನಿಮಗೆ ಅನ್ನಭಾಗ್ಯ ಹಣ ಇನ್ನೂ ಜಮಾ ಆಗಿಲ್ಲ ಅಂದರೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಅದು ಯಾವಾಗ ಜಮಾ ಆಗುತ್ತೆ. ಓಕೆ ಫ್ರೆಂಡ್ಸ್, ತುಂಬ ವಿಡಿಯೋ ನೀವು ಸರ್ಚ್ ಮಾಡಿರ್ತೀರ ಯೂಟ್ಯೂಬಲ್ಲಿ, ಅದರಲ್ಲಿ ಹಣ ಯಾವಾಗ ಬರುತ್ತೆ ಅಂತ ನೋಡ್ತಾ ಇರ್ತೀರ. ಸೊ ಈಗ ಗೌರ್ಮೆಂಟ್ ಕಡೆಯಿಂದ ಯಾವುದೇ ಫಂಡಿಂಗ್ನ ಆಗ್ತಾಯಿಲ್ಲ. ಸೊ ನೀವು ವೆಯ್ಟ್ ಮಾಡಬೇಕು. ತುಂಬ ಚಾನಲ್ಸ್ನಲ್ಲಿ ಹಣ ಬರುತ್ತೆ ಹಣ ಬರುತ್ತೆ ಅಂತ ಡೈಲಿ ಹಾಕ್ತಾ ಇರ್ತಾರೆ, ಆದರೆ ಅದು ಯಾವುದು ಹಣ ಬರಲ್ಲ. ಸೊ ನೀವು ನಿಮ್ಮ ಟೈಮ್ ವೇಸ್ಟ್ ಮಾಡ್ಕೋಬೇಡಿ. ಸೊ ನಿಮಗೆ ಫಸ್ಟಿಂದನೇ ಹಣ ಬಂದಿಲ್ಲ ಅಂತ ಅಂಥವ್ರಿಗೆ ಒಂದು ಸಿಂಪಲ್ ಟ್ರಿಕ್ಸ್ ಹೇಳ್ತೀನಿ ಕೇಳಿ. ನಿಮ್ಮ ಆಧಾರ್ನ DB ಅಂದರೆ ಬ್ಯಾಂಕ್ ಜೊತೆ ಲಿಂಕ್ ಆಗಿದೆ ಅಂತ ನೋಡ್ಕೊಳ್ಳಿ. ಸೊ ನೀವು ಬ್ಯಾಂಕ್ ಜೊತೆ ಲಿಂಕ್ ಮಾಡ್ಕೊಂಡ್ರೆ ನಿಮಗೆ ಹಣ ಬರುತ್ತೆ. ಸೊ ಇಲ್ಲ ನೀವು ಆಲ್ರೆಡಿ ನಿಮಗೆ ಅಮೌಂಟ್ ಬರ್ತಾಯಿದೆ, ಸದ್ಯ ಸೆಂಟ್ರಲ್ ಸ್ಟಾಪ್ ಆಗಿದೆ ಅಂದರೆ ನಿಮಗೆ ವೆಯ್ಟ್ ಮಾಡಿ, ಅದು ಸೇರಿಸಿ ಹಾಕ್ತಾರೆ, ಅಮೌಂಟೆಲ್ಲ ನಿಮಗೆ ಅಕೌಂಟಲ್ಲಿ ಬರುತ್ತೆ. ಇಲ್ಲಪ್ಪ ನನಗೆ ಫಸ್ಟಿಂದ ಬಂದಿಲ್ಲ ಅಂದರೆ ಈ ಆಪ್ಷನ್ನ ಟ್ರೈ ಮಾಡಿ. ಸೊ ನಿಯರೆಸ್ಟ್ ಬ್ಯಾಂಕ್, ನಿಮ್ಮ ಅಕೌಂಟ್ ಬ್ಯಾಂಕ್ ಹತ್ರ ಹೋಗಿ, ಅಲ್ಲಿ ಹೋಗಿ ನೀವು DBT link ಮಾಡಬೇಕಂತ ಹೇಳಿ. ಸೊ ನೀವು ಬ್ಯಾಂಕ್ ಅಕೌಂಟ್ ಮತ್ತು ಆಧಾರ್ನ ಲಿಂಕ್ ಮಾಡ್ತಾರೆ. ಸೊ ನೀವು ಅದಾದಮೇಲೆ ನೀವು ರೇಷನ್ ಅಂಗಡಿಯಲ್ಲಿ KYC ಕರೆಕ್ಟಾಗಿದೆ ಅಂತ ನೋಡ್ಕೊಳ್ಳಿ, KYC ಮಾಡ್ಕೊಳ್ಳಿ, ಆ್ಯಂಡ್ then ನಿಮಗೆ ಅಮೌಂಟ್ ಬರುತ್ತೆ. ಸೊ ಇವಾಗ ಸದ್ಯಕ್ಕೆ ಯಾರಿಗೂ ಅಮೌಂಟ್ ಆಗ್ತಾಯಿಲ್ಲ. ಸೊ ಯಾರೂ ಕನ್ಫ್ಯೂಸ್ ಆಗಬೇಡಿ. ತುಂಬ ಚಾನಲ್ಸಲ್ಲಿ ಹಣ ಇವತ್ತು ಬರುತ್ತೆ ನಾಳೆ ಬರುತ್ತೆ ಡೈಲಿ ಒಂದೊಂದು ವೀಡಿಯೋ ಹಾಕ್ತಾಯಿದ್ದಾರೆ. ಸೊ ಅದೆಲ್ಲ ನಂಬೇಡಿ, ನಿಮ್ಮ ಟೈಮ್ ವೇಸ್ಟ್ ಮಾಡ್ಕೋಬೇಡಿ. ಅದು ಬರುವಾಗ ಬರುತ್ತೆ. ಸೊ ವೆಯ್ಟ್ ಮಾಡಿ. ಇದೇ ಥರನೇ ಗೃಹಲಕ್ಷ್ಮಿ ಅಷ್ಟೇ, ಬರುತ್ತೆ ಬರುತ್ತೆ ಅಂತ ವೀಡಿಯೋ ಹಾಕ್ತಾರೆ, ಯಾವುದು ಬಂದಿಲ್ಲ, ಯಾವ ಜಿಲ್ಲೆಗೂ ಬಂದಿಲ್ಲ. ಸೊ ವೆಯ್ಟ್ ಮಾಡಿ. ಎಲ್ಲರೂ ನನ್ನ ಕೇಳ್ತಾಯಿದ್ದಾರೆ ಬಂದೈತಾ ಚೆಕ್ ಮಾಡಿಸಿ ಅಂತ, ಚೆಕ್ ಮಾಡ್ಸೋಕ್ಕಾಗಲ್ಲ. ಸೊ ವೆಯ್ಟ್ ಮಾಡಿ, ನಿಮಗೆ ಹಣ ನಿಮ್ಮ ಹಣ ಬಂದೇ ಬರುತ್ತೆ. ಸೊ ಇದೇ ಥರ ಯೂಸ್ಫುಲ್ ಕಂಟೆಂಟ್ಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಅದೇ ಥರ ನಮ್ಮ ಒಳ್ಳೆಯ ವೀಡಿಯೋಸ್ ಬೇಕಂದರೆ ಕಮೆಂಟ್ ಮಾಡಿ. ನಿಮ್ಗೆ ಯಾವುದೇ ಥರ ವೀಡಿಯೋಸ್ ಯಾವುದ್ರ ಬಗ್ಗೆ ಬೇಕಂದರೂ ನಾನು ನಿಮ್ಗೆ ಕೇಳಿದ ಥರ ಅಪ್ಲೋಡ್ ಮಾಡ್ತೀನಿ. ಓಕೆ, ನನಗೆ ಲಾಸ್ಟ್ ಟೈಮ್ ಸಪೋರ್ಟ್ ಮಾಡ್ತಾರೆ, ಈ ಸಲ ಸಪೋರ್ಟ್ ಮಾಡಿ. Thank you.